ಮಾನಿಟ್ರಿ ಬೆನಿಫಿಟ್ ಏನಿಲ್ಲ, ಇದರಲ್ಲಿ ಬೇಕಾಗಿರೋದು ನಮ್ಮ ತೃಪ್ತಿ. ಯಾವ ರೀತಿ ತೃಪ್ತಿ ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಆದರೆ ದೇವರು ಅಂತ ನಮ್ಮವರು ಹಿಂದಿನವ್ರು ಮಾಡಿರೋ ಉದ್ದೇಶ, ಆ ದೇವರು ಅಂತ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ದೇವ್ರ ಹೆಸರಲ್ಲಿ ನಾವು ಒಳ್ಳೊಳ್ಳೆ ಕೆಲಸಗಳು ನಾವು ಮಾಡೋಣ. ಈಗ ಎಷ್ಟೊಂದು ಜನ ಹೇಳ್ತಾರೆ, ಸರ್ ನಾವು ಒಳಗಡೆ ಬರ್ಬೇಕಾದ್ರೆ garden ಒಳಗಡೆ ಬರ್ಬೇಕಾದ್ರೆ ಚಪ್ಪಲಿ ಬಿಟ್ಟು ಬರಬೇಕಾ, ಶೂ ಎಲ್ಲ ಬಿಟ್ಟು ಬರಬೇಕಾ? ದೇವ್ರು ಎಲ್ಲ ಕಡೆ ಇರಬೇಕಾದ್ರೆ ನೀವು ಯಾಕೆ ಚಪ್ಪಲಿ ಬಿಟ್ಟು ಹೋಗ್ಬೇಕು? ಸ್ಟಡಿಗಳ ಪ್ರಕಾರ ಏನಂದರೆ, ಗಿಡಗಳಿಗೂ ಮ್ಯೂಸಿಕ್ ಇಷ್ಟ, ಗಿಡಗಳಿಗೂ ವೇದ ಇಷ್ಟ ಅಂತ ಸ್ಟಡಿಗಳು ನಡೀತಾ ಇದೆ. ಅದು ಇರುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ಈಗ ಏನಂದರೆ, ಇದನ್ನು ನೋಡಿದ ತಕ್ಷಣ ಎಲ್ಲರೂ ಇದೇ ರೀತಿ ಮಾಡಬೇಕು ಅನ್ನೋದು ಇಲ್ವೇ ಇಲ್ಲ, ಮಾಡೋಕ್ಕೂ ಆಗಲ್ಲ.
ಸರ್ ನಮಸ್ತೆ.
ನಮಸ್ತೆ.
ನಾವೀಗ ತೋಟದಲ್ಲಿ ಒಂದು ರೌಂಡು ಬೆಳಗ್ಗೆ ಹೋಗಿ ಬಂದೆವು, ಈಶ್ವರನ ದರ್ಶನವಾಗಿದೆ. ಸೊ ನಿಮ್ಮ ತೋಟವನ್ನು ಯಾವ ಮನೋಧರ್ಮದಲ್ಲಿ ನೀವು ಆರಂಭಿಸಿದ್ರಿ? ಮತ್ತು ಈಗ 150ಕ್ಕೂ ಹೆಚ್ಚು ಪ್ರಭೇದಗಳಿದೆ, ಅದರ ಬಳಕೆ ಏನು? ಅದರಿಗೆ ಹಿಂದೆ ಒಂದು ಆರೋಗ್ಯದ ಚಿಂತನೆ ಅಥವಾ ಆಯುಷ್ಯದ ಚಿಂತನೆ, ಅಧ್ಯಾತ್ಮದ ಚಿಂತನೆ, ಇವೆಲ್ಲವೂ ಎಲ್ಲೆಲ್ಲೋ ಇದೆ ಅಂತ ಅನಿಸ್ತದೆ ನನಗೆ. ಹಾಗಾಗಿ ಈಗ ಎರಡನೇ ಬಾರಿ ನಿಮ್ಮ terrace ಕಾಡಿಗೆ ನಾವು ಬಂದಿದ್ದೇವೆ. ಆ ಕಾಡಿನ ಹಿಂದೆ ಇರುವಂಥ ಒಂದು ಮನೋಧರ್ಮದ ಬಗ್ಗೆ ನಾವು ಮಾತಾಡಿದರೆ ಪ್ರಾಯಶಃ ನಾವು ಇವತ್ತಿನ ಶುಷ್ಕವಾದಂಥ ಈ ಮಹಾನಗರದ ಬದುಕಲ್ಲಿ ಕೂಡ ಎಲ್ಲೋ ಒಂದು ಕಡೆ ನಾವು ನಮ್ಮ ಪೂರ್ವದ ಬದುಕಿನ ಒಂದು ಸಣ್ಣ ಝಲಕ್ಕನ್ನು ನಮ್ಮ ಮಧ್ಯೆ ತಂದ್ಕೋಬಹುದೇನೋ ಅಂತ ಅನಿಸ್ತದೆ ನನಗೆ.
ತುಂಬ ಸಂತೋಷ. ಆ್ಯಕ್ಚುಲಿ ನೀವು ಸಡನ್ನಾಗಿ ಸರ್ಪ್ರೈಸ್ ವಿಸಿಟ್ ಮಾಡಿದ್ದೀರಾ, ಕರ್ಕೊಂಡೋಗಿ ಒಂದ್ಸರಿ ತೋರಿಸಿದ್ದೀವಿ. garden ಯಾವ ರೀತಿ ಇತ್ತೋ ಅದೇ ರೀತಿ ತೋರಿಸಿದ್ದೀನಿ ನಿಮಗೆ. ಗಾರ್ಡನ್ನಲ್ಲಿ ನೀವು ಸುತ್ತಾಡೋ ಟೈಮಲ್ಲಿ ನಾನು ನಿಮಗೊಂದು ಜ್ಯೂಸ್ ಇಲ್ಲೇ ತಯಾರು ಮಾಡಿದ್ದೀನಿ. ಅದನ್ನು ಫಸ್ಟು ನೀವು ಕುಡಿದ್ಬಿಟ್ರೆ,
ಇದು ನಿಮ್ಮಲ್ಲೇ ನೀವು ತಯಾರಿಸಿದ್ದು ಈಗ?
ಇವಾಗ ನೀವು ಈ ಕಡೆ ಹೋದಾಗ ತಯಾರಿಸಿದ್ದೀವಿ, ಅದು ಕುಡಿದು ನೋಡಿ, ಆಮೇಲೆ ಹೇಳ್ತೀನಿ.
ಹಾಂ,
ಏನು ಭಯ ಪಟ್ಕೊಳ್ಳೋದು ಅವಶ್ಯಕತೆ ಇಲ್ಲ.
ಬಹಳ ಪರಿಮಳಯುತವಾಗಿದೆ, ಆಮೇಲೆ ಕಲರ್ಫುಲ್ ಆಗಿದೆ, ಆಮೇಲೆ ತುಂಬ ರುಚಿಯಾಗಿದೆ. ಇದನ್ನು ಕುಡಿದ್ರೆ ಇಡೀ ಎಲ್ಲೋ ಹೋಗಿ ಕೂತ್ಕೊಳ್ತದೆ, ಇದು ಏನೇ ಆಗುತ್ತದೆ ಅಂತ ಒಂದು ಫೀಲ್ ಆಗ್ತಾ ಇದೆ.
ಸೊ ಇವಾಗ ಇದು ನೀವು, ನಾನು ನಿಮಗೆ ಗಿಡಗಳೆಲ್ಲ ತೋರಿಸ್ಬೇಕಾದಾಗ
ಹ್ಞೂ
ನಾನು ಇಲ್ಲಿ ಕಿತ್ಕೊಂಡು ಬಂದೆ ಅಲ್ಲಿಂದ, ಗಾರ್ಡನಿಂದ.
ಹ್ಞೂ ಹ್ಞೂ
ಇದು ಪ್ಯಾಷನ್ ಫ್ರೂಟು, ಅದನ್ನು ತೊಗೊಂಬಂದೆ.
ಹ್ಞೂ ಹ್ಞೂ
ಇದು ನಮ್ಮಲ್ಲೇ ಬೆಳೆಯೋಂಥ ಪುದೀನ.
ಹ್ಞೂ
ಇದು ಜೀರಿಗೆ ಮೆಣಸು, ಇದು ಅಲ್ಲೇ ನಮ್ಮಲ್ಲೇ ಬೆಳೆದೆ, ನೀವು ನೋಡಿದ್ರಿ ಅದು.
ಹ್ಞೂ ಹ್ಞೂ
ಆಮೇಲಿಂದ ಇದು ನಮ್ಮಲ್ಲೇ ಬೆಳೆದಿರೋ ಅಂತ ನಿಮ್ಮ ಎದುರುಗಡೆನೇ ತೆಗೆದೆ.
ಲಿಂಬು. ಹ್ಞೂ
ಇವಿಷ್ಟೇ ಹಾಕಿರೋದು ಇದಕ್ಕೆ.
ಹ್ಞೂ
ಔಟ್ಸೈಡಿಂದ ಸ್ವಲ್ಪ ಉಪ್ಪು, ಅದು ಬಿಟ್ಟರೆ ಇನ್ನೇನು ಹಾಕಿಲ್ಲ.
ಉಪ್ಪು.
ಇದರಲ್ಲಿ ಏನಂತಂದರೆ, ಇದು ನಾವೇ ಬೆಳೆದಿರೋದು ಒಂದು. ಈ ಪ್ಯಾಷನ್ ಫ್ರೂಟು ನಿಮಗೆ ಕಲರ್ ಕೊಡುತ್ತೆ. ಪ್ಯಾಷನ್ ಫ್ರೂಟಲ್ಲಿ ತುಂಬ ವಿಟಮಿನ್ ಸಿ ಇದೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಂಬೆಹಣ್ಣು ಅಷ್ಟೇ,
ಹಳ್ಳಿಯಲ್ಲಿ ಇದಕ್ಕೆ ಪಾನಕದ ಹಣ್ಣು ಅಂತಾರೆ
ಪಾನಕದಣ್ಣು ಅಂತಾರೆ. ಹೌದು ಹೌದು. ಮಿಂಟಲ್ಲಿ ನಿಮಗೆ ಯಾವುದೇ ಗಂಟ್ಲು ತೊಂದರೆ ಇದ್ದರೂ ಏನೂ ಆಗಲ್ಲ.
ನೋಡಿ. ಇಲ್ಲೆಲ್ಲ
ಎಷ್ಟೇ ನೀವು ಇವಾಗ ನಿಮ್ಗೆ ಕೋಲ್ಡ್ ವಾಟ್ರ್ ಹಾಕಿದ್ದೀನಿ ಅದಕ್ಕೆ ಫ್ರಿಡ್ಜಲ್ಲಿರೋದು, ಅದು ಏನು ತೊಗೊಂಡ್ರು ಇದ್ರ ಮಿಂಟ್ ಹಾಕೋದ್ರಿಂದ, ಪುದೀನ ಹಾಕೋದ್ರಿಂದ ನಿಮ್ಗೆ ಯಾವ ತೊಂದರೆನೂ ಬರೋದಿಲ್ಲ. ಸೊ ಇದರಿಂದ ಏನಾಗುತ್ತೆ ನಿಮಗೆ, ಸ್ವಲ್ಪ ಖಾರ, ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ, ಕಲರು ಎಲ್ಲ ಮಿಕ್ಸಾಗಿ ನಿಮ್ಗೆ ಅನುಭವ ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ.
ಬಹುಶಃ ಇದು ಜೀರ್ಣಕ್ರಿಯೆಗೆ ತುಂಬ ಅನುಕೂಲ ಆಗ್ಬೋದೇನೋ.
ಜೀರ್ಣಕ್ರಿಯೆ ಒಂದೇ ಅಲ್ಲ, ನಿಮ್ಮ ಉಸಿರಾಟದ ಸಮಸ್ಯೆ ಏನಿದ್ರು ಅಥವಾ ಉಸಿರಾಟದ ಆರೋಗ್ಯಕ್ಕೆ, ಜೀರ್ಣಕ್ರಿಯೆಗೆ, ನಿಮ್ಮ ಮನಸ್ಸಿಗೆ ಎಲ್ಲದಕ್ಕೂ ಒಂದು ರೀತಿ ತೃಪ್ತಿ ಕೊಡುತ್ತೆ. ನಾವು ಎಲ್ಲೋ ಕೋಕೋ ಕೋಲಾ, ಫ್ಯಾಂಟಾ ಅದೆಲ್ಲ ತರಕ್ಕಿಂತ ಇದನ್ನು ನಾವು ಮಾಡ್ಕೊಬೋದು.
ಹೌದೌದೌದು,
ಸೊ ಈಗ ನೀವು ಗಾರ್ಡನಲ್ಲಿ ಏನು ಉದ್ದೇಶ ಅಂತ ಹೇಳಿದ್ರಲ್ಲ, ಈಗ ನಾವೇ ಮಾಡಿ ಇಲ್ಲಿ ತೊಗೊಳೋದ್ರಿಂದ ಅದು ತೃಪ್ತಿನೇ ಬೇರೆ.
ಹೌದಪ್ಪ, ಹೌದು ಹೌದು. ಹೇಳಿ ಸರ್, ನನ್ನ ಮೊದಲ ಪ್ರಶ್ನೆಗೆ.
ಈಗ ಆ್ಯಕ್ಚುಲಿ ನಮ್ಮ ತೋಟದಲ್ಲಿ 122 ಗಿಡಗಳನ್ನ ಲಿಸ್ಟ್ ಮಾಡಿದ್ದೀನಿ. ಇನ್ನೂ ಎಷ್ಟು ಲಿಸ್ಟ್ ಮಾಡಿಲ್ವೋ ಗೊತ್ತಿಲ್ಲ. ಆ ಥರ ವೆರೈಟಿಗಳು ಇರೋ ಜಾಗ ಎಷ್ಟು ನಿಮಗೊಂದು 600 ಸ್ಕ್ವೇರ್ ಫೀಟ್ ಸಿಗ್ಬೋದು. 600 ಸ್ಕ್ವೇರ್ ಫೀಟಲ್ಲಿ ನಾವು 150 ಗಿಡ ಹಾಕಿದ್ದೀನಿ. ಅದರ ಉದ್ದೇಶ ಏನು ಅಂದರೆ, ಇದರಲ್ಲಿ ಉದ್ದೇಶ ಅನ್ನೋದು ಮಾನಿಟ್ರಿ ಬೆನಿಫಿಟ್ ಏನಿಲ್ಲ. ಇದರಲ್ಲಿ ಬೇಕಾಗಿರೋದು ನಮ್ಮ ತೃಪ್ತಿ. ಯಾವ ರೀತಿ ತೃಪ್ತಿ ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟು. ಸೊ ಇವಾಗ ನಾನು ನಿಮಗೆ ಹೋದ ಸತಿನೇ ಹೇಳಿದ್ದೆ, ನಾನು ಮಾಡಿರೋ ಒಂದೊಂದು ಉದ್ದೇಶನೂ ಅದರಲ್ಲಿ ಏನೋ ಒಂದು ಬ್ಯಾಕ್ಗ್ರೌಂಡ್ ಇದೆ ಅಂತ.
ಹೌದು,
ಈಗ ಫಾರ್ ಎಕ್ಸಾಂಪಲ್ಲು ನೀವು ನಾವು ಗಿಡಗಳು ಹಾಕಿರೋದ್ರಲ್ಲಿ ಸುಗಂಧಪೂರಿತ ಗಿಡಗಳೇ ಒಂದು 10 ಇದೆ. ಅದು ನಿಮಗೆ ತೋರಿಸ್ದೆ, ಅದನ್ನ ಇನ್ನೊಂದು ಸರಿ ನಿಮಗೆ ತೋರಿಸ್ತೀನಿ ನೋಡಿ.
ಅದೇ
ಇದು ಮರುಗ, ಇದು ಪೂಜೆ ಗೀಜೆಗೆ ಉಪಯೋಗಿಸ್ತೀವಿ.
ಭಾಳ ಒಳ್ಳೆ ಒಂದು ಭಾಳ ಪರಿಮಳ ಇದೆ.
ಹಾಂ, ಭಾಳ ಪರಿಮಳ ಇದೆ. ಇದು ಪೂಜೆಗೆ ಹಾಕ್ತಾರೆ.
ಹಾಂ
ಆಮೇಲಿಂದ ಇದರಲ್ಲಿ ಇವಾಗಿನ ಸ್ಟಡಿ ಪ್ರಕಾರ ನಿಮಗೆ ಬ್ಲಡ್ ಶುಗರು ಕಂಟ್ರೋಲ್ ಆಗುತ್ತೆ ಅಂತಾರೆ. ಯಾಕೆಂದರೆ ಯಾವ್ದು ನಾವು ಪೂಜೆಗೆ ಹಾಕ್ತೀವೋ ಅದೆಲ್ಲ ಮೆಡಿಸಿನಲ್ ವ್ಯಾಲ್ಯೂ ಇದ್ದರೆ ಮಾಡಿರೋದು ನಮ್ಮ ಹಿಂದಿನವರು. ಅದನ್ನೇ ನಾನು ಆಮೇಲೆ ಹೇಳ್ತೀನಿ, ಆಧ್ಯಾತ್ಮಕಕ್ಕೂ ಸೈನ್ಸ್ಗಂತ. ಸೊ ಇದು ದವನ.
ಹ್ಞೂ ಓ
ಇದು ನೋಡಿ, ನೀವು ಆ್ಯಕ್ಚುಲಿ ವಾಸನೆ ನೋಡಿದ ತಕ್ಷಣ ನಿಮಗೆ ಮನಸ್ಸೇ ಚೇಂಜ್ ಆಗಿಬಿಡುತ್ತೆ.
ಹೌದಪ್ಪ,
ಇದು ರೋಸ್ಮರಿ ಅಂತ.
ಹಾಂ, ಇದು ಬೇರೆ ಥರ ಇದೆ.
ಇದು ನಮ್ಮ ದೇಶದಲ್ಲದೆ ಇದ್ರೂ ಇದನ್ನು ಹರ್ಬ್ ಥರ ಯೂಸ್ ಮಾಡ್ತಾರೆ. ಇದನ್ನು ಒಣಗಿಸ್ಬಿಟ್ಟು ಪುಡಿಗಳನ್ನೆಲ್ಲ ಕಡೆಗೂ ಹಾಕ್ತಾರೆ.
ಹಾಂ,
ಇದಾಯಿತು. ಇದು ನಿಮಗೆ ಗೊತ್ತೇ ಇರುತ್ತೆ, ಇದು ದೊಡ್ಡ ಪತ್ರೆ, ಅದು ಅಜ್ವೈನ್ ಅಂತಾರೆ.
ದೊಡ್ಡ ಪತ್ರೆ.
ಇದ್ರದ್ದು ಏನು ವಿಶೇಷ ಅಂತ ಹೇಳಿದ್ರೆ, ನೀವು ಸುಮ್ಮನೆ ತೋಟದಲ್ಲಿ ಹೋಗ್ತಾ ಇದ್ದಾಗ ಜಾಗದಲ್ಲಿ ಸುಮ್ಮನೆ ಒಂದು ಕಿತ್ಕೊಂಡು ಎಲೆನ ಒರೆಸ್ಬಿಟ್ಟು ಹಂಗೆ ಬಾಯಿಗೆ ಹಾಕ್ಕೊಂಡು ತಿಂದ್ಬಿಟ್ರು ಗಂಟ್ಲಲ್ಲಿ ಏನೇ ಸಮಸ್ಯೆ ಇದ್ದರೂ ಹೋಗುತ್ತೆ.
ಹೌದು,
ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಸೊ ಇದು ಎಲ್ಲ ಥರದಲ್ಲೂ ಒಳ್ಳೆಯದಿದು. ಇದರಲ್ಲಿ ನಾವು ಮನೆಯಲ್ಲಿ ಚಟ್ನಿ ಮಾಡ್ತೀವಿ, ತಂಬುಳಿ ಮಾಡ್ತೀವಿ, ಪೋಡಿ ಮಾಡ್ತಾರೆ,
ಸಣ್ಣ ಹೌದು, ಪೋಡಿ ಮಾಡ್ತಾರೆ. ಸಣ್ಣ ಮಕ್ಕಳಿಗೆ ಕಾಫಿನ ಸಮಸ್ಯೆ ಆದರೆ ಇದರ ಇದು ಮಾಡಿ ಬಿಸಿ ಮಾಡಿ ಕಷಾಯ ಮಾಡಿಕೊಡ್ತಾರೆ.
ಕಷಾಯ ಮಾಡ್ತಾರೆ. ಹೌದು ಹೌದು. ಇದು ಬೇ ಲೀವ್ಸ್, ಇದು ಹಾಕಿದ್ದೀವಿ. ಇದು ಅಡುಗೆಗೂ ಯೂಸ್ ಮಾಡ್ತಾರೆ.
ಹೌದು
ಒಣಗಿದ ಎಲೆನ ಸುಟ್ಟಿದ್ರೆ ನಿಮಗೆ ಸೊಳ್ಳೆ ಗಿಳ್ಳೆ ಬರಲ್ಲ, ಒಳ್ಳೆ ಪರಿಮಳ ಇರುತ್ತೆ ಅಂತಲೂ ಅಂತಾರೆ ಅದು.
ಹೌದು
ಆಮೇಲಿಂದ ಇದು ಕೃಷ್ಣ ತುಳಸಿ, ಇದ್ರ ಕಲರು ಬೇರೆ, ಅದರ ಸುವಾಸನೆನೇ ಬೇರೆ.
ಹೌದು ಹೌದು.
ಇಲ್ಲಿ ನಮ್ಮಲ್ಲಿ ಬೆಳೆಯುವಂಥ ವಿಶೇಷ ಪುದೀನ, ಇದು ಅಂಗಡೀಲಿ ಸಿಗಲ್ಲ, ಇದು
ಪುದೀನ. ಇದು ಇಷ್ಟು, ಅದೇ ನಾನು ಹೇಳೋದು, ಇದು ಒಳ್ಳೆ ತುಳಸಿ ಥರ ಇದೆ.
ತುಳಸಿ ಥರ ಇದೆ. ಇದು ಜಾಸ್ತಿ ದಿವಸ ಇರಲ್ಲ, ನೀವು ಇಲ್ಲಿಂದ ಮಾರ್ಕೆಟಿಗೆ ತೊಗೊಂಡೋಗೋಷ್ಟಕ್ಕೆ ಬಾಡೋಗುತ್ತೆ.
ಹಾಂ, ಅಲ್ವಾ?
ಅದಕ್ಕೆ ನಾವು ಫ್ರೆಶ್ ಆಗಿ ತಂದು ಇವಾಗ ನಿಮಗೆ ಜ್ಯೂಸ್ ಮಾಡಿದ್ದು ಫ್ರೆಶ್ ಆಗಿ ತಂದೆ ಮಾಡಿದ್ದಿದ್ದು.
ಹಾಂ,
ಆಮೇಲೆ ಇದು ನಮ್ಮ ಲೆಮನ್ನು ಆಮೇಲಿಂದ ಪುದೀನ ಎರಡು ಮಿಕ್ಸ್ ಮಾಡಿರೋದು, ಮೆಲಿಸಾ ಅಂತ.
ಹ್ಞೂ,
ಅದು ವಾಸನೆ ನೋಡಿ ಗೊತ್ತಾಗುತ್ತೆ.
ಹೌದು.
ಹಾಂ, ಅದೆರಡು ಕ್ರಾಸ್ ಮಾಡಿರೋದು. ಇದು ಹೇಗೆ ನಮ್ಮ ದೇಶದಲ್ಲ, ಬಟ್ ಆದರೆ ಇದನ್ನೆಲ್ಲ ಜ್ಯೂಸ್ಗೆ ಎಲ್ಲದಕ್ಕೂ ಹಾಕ್ತಾರೆ. ಇದು ಇನ್ನೊಂದು ವಿಶೇಷ ತುಳಸಿ, ಇದು ಲವಂಗ ಸ್ಮೆಲ್ ಇದೆ.
ಹಾಂ,
ಇದು ಟೀಗೀಗೆಲ್ಲ ಹಾಕ್ಬೋದು. ತುಳಸಿದು ಗುಣಗಳು ಒಳ್ಳೆಯದು ಟೀಗೆ. ಇದು ಲವಂಗನೂ ಇರೋದ್ರಿಂದ ನಿಮಗೆ ಭಾಳ ಪವರ್ಫುಲ್ ಇದು. ಅಲ್ಲ, ಲವಂಗ ಅಲ್ಲ, ಸಾರಿ, ಏಲಕ್ಕಿ ಸ್ಮೆಲ್ ಇರೋದ್ರಿಂದ ತುಂಬ ಒಳ್ಳೆಯದು.
ಏಲಕ್ಕಿ ಏಲಕ್ಕಿ.
ಇದು ಪಾರಿಜಾತ, ಇದ್ರದ್ದು ಒಂದು ಸುವಾಸನೆ.
ಹೌದು
ಇದು ಜಾಜಿ, ಅದು ಒಂದು ರೀತಿ ಸುವಾಸನೆ ನೋಡಿ ಅದು.
ಹೌದು.
ಸೊ ಇದೆಲ್ಲ ಸುವಾಸನೆ ಭರಿತ ಹಾಕಿರೋದು ಮನಸ್ಸಿಗೆ ಒಳ್ಳೇದಾಗಲಿ, ಎಲ್ಲ ಚೆನ್ನಾಗಿ ನಮ್ಮ ಗಾರ್ಡನ್ನೇ ಸುವಾಸನೆಯಾಗಿರಲಿ ಅಂತ ಒಂದು ಉದ್ದೇಶ. ನೀವು ನೆಕ್ಸ್ಟು ಇನ್ನೊಂದು ಕೇಳಿದ್ರಿ, ನೀವು ಅಷ್ಟೊಂದು ವೆರೈಟಿಗಳು ಬಳಸಿದ್ದೀರಾ, ದೇವರಿಟ್ಟಿದ್ದೀರಾ, ಶಿವ ಪೂಜೆ ಮಾಡಿದ್ರಿ, ಅದ್ರ ಉದ್ದೇಶ ಏನು ಅಂತ. ಈಗ ನಿಮಗೆ ದೇವರ ನಂಬಿಕೆ ಇದೆಯಾ?
ಹೋ,
ನಿಮಗೆ ನಂಬಿಕೆ ಇದೆ. ನಂಬಿಕೆ ಇರಲಿ ಬಿಡಲಿ, ನನಗೆ ನಂಬಿಕೆ ಇದೆಯೋ ಬಿಟ್ಟಿಯೋ ಬೇರೆ ಪ್ರಶ್ನೆ. ಆದರೆ ದೇವರು ಅಂತ ನಮ್ಮವರು ಹಿಂದಿನವರು ಮಾಡಿರೋ ಉದ್ದೇಶ, ನನ್ನ ನಂಬಿಕೆ ಏನಂತಂದರೆ, ಆ ದೇವರು ಅಂತ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ದೇವ್ರ ಹೆಸರಲ್ಲಿ ನಾವು ಒಳ್ಳೊಳ್ಳೆ ಕೆಲಸಗಳು ನಾವು ಮಾಡೋಣ.
ಅಂತ. ಈಗ
ಮನಸ್ಸು ಬಂದದ್ದೆಲ್ಲ ಮಾಡಿ ಕೆಟ್ಟೋಗ್ಬೇಡ ಅಂತ.
ಹಾಂ, ಅದಕ್ಕೆ ಇವಾಗ ಒಂದು ಎಕ್ಸಾಂಪಲ್ ತೊಗೊಂಡ್ರೆ ಪೂಜೆ ಮಾಡಿ ಅಂತಾರೆ. ಅದರಲ್ಲಿ ನಿಮಗೆ ಮೆಡಿಟೇಷನ್ ಆಗಲಿ, ನಿಮ್ಮ ಕಾನ್ಸಂಟ್ರೇಷನ್ ಆಗಲಿ ಬಂದೇ ಬರುತ್ತೆ. ಆಮೇಲೆ ಆ ಪೂಜೆಗೆ ನಾನಾ ಥರದ ಎಲೆಗಳನ್ನು ಉಪಯೋಗಿಸಿ ಅಂತಾರೆ. ಈಗ ನೀವು ತೊಗೊಂಡ್ರೆ ಜಾಜಿ ಎಲೆ, ಮಲ್ಲಿಗೆ ಎಲೆ, ಸೀತಾಫಲದ ಎಲೆ, ಸೀಬೆ ಹಣ್ಣಿಂದ ಮರದ ಎಲೆ, ದಾಳಿಂಬೆ ಎಲೆ, ಆಮೇಲಿಂದ ಮರುಗ, ದವನ, ತುಳಸಿ, ಶಮಿ ಎಲೆ, ಆಮೇಲೆ ಈ ರೀತಿ ನಮ್ಮದ್ರಲ್ಲಿ ನಾನಾ ಥರದ ಎಲೆಗಳನ್ನು ಹೇಳಿದ್ದಾರೆ. ಬಿಲ್ವಪತ್ರೆ, ಸಪೋಟ ಎಲೆ ಎಲ್ಲ ಹೇಳಿದ್ದಾರೆ. ಈ ಎಲೆಗಳೆಲ್ಲ ನಮ್ಮದ್ರಲ್ಲಿ ಸಿಗುತ್ತೆ. ಅವ್ರು ಯಾತಕ್ಕೆ ಹೇಳಿದ್ದಾರೆ ಅಂತ ನೀವು ಯೋಚನೆ ಮಾಡಿದ್ರೆ, ಈ ಎಲ್ಲ ಸಸಿಗಳಿಗೂ ಅವುಗಳೇ ಆದ ಮೆಡಿಕಲ್ ಪವರ್ಸ್ ಇದೆ. ಈಗ ಜಾಜಿ ಎಲೆ ಎಷ್ಟು ಪವರ್ಫುಲ್ ಅಂದರೆ, ಜಾತ್ಯಾದಿ ತೈಲ ಅಂತ ಮಾರ್ತಾರೆ ಆಯುರ್ವೇದಿಕ್ ಶಾಪಲ್ಲಿ. ನಿಮ್ಗೆ ಎಂಥ ನೋವಿದ್ರೂ ಅದು ಹಚ್ಕೊಂಡ್ರೆ ಹೋಗುತ್ತೆ ಅಂತ. ಅದು ಮಾಡಿರೋದೇ ಜಾತ ಅಂದರೆ ನಮ್ಮ ಜಾಜಿ ಪತ್ರ.
ಜಾಜಿ.
ಸೊ ಅದರಲ್ಲಿ ಮಾಡಿರ್ತಾರೆ. ಸೊ ಎಷ್ಟೊಂದು ಜನ ಏನು ಹೇಳ್ತಾರೆ, ನಿಮಗೆ ಹಲ್ಲು ನೋವು ಇರುತ್ತೆ, ಆ ಎಲೆ ಒಂದು 4 ಕಿತ್ಕೊಳ್ಳಿ, ಅದನ್ನು ಅಗೀರಿ, ಹಲ್ಲು ನೋವು ಹೋಗ್ಬಿಡುತ್ತೆ ಅಂತಾರೆ. ಸೊ ಇಲ್ಲಿ ಒಂದೊಂದು ಪೂಜೆಗೆ ಮಾಡೋದ್ರಲ್ಲೂ ಒಂದೊಂದು ವಿಶೇಷ ಮೆಡಿಕಲ್ ಪವರ್ ಇರೋದ್ರಿಂದ ನನ್ನ ನಂಬಿಕೆ ಏನಂದರೆ, ಅದನ್ನು ಎಲೆಗಳನ್ನು ದೇವ್ರಿಗೆ ಅರ್ಪಿತಿ ಅಂತ ಹೇಳಿದ್ದಾರೆ. ದೇವ್ರು ಇದಾನೋ ಬಿಡೋದೋ ಅದು ಬೇರೆ ಪ್ರಶ್ನೆ. ಸೊ ಈಗ ನಾನು ಅದನ್ನೆಲ್ಲ ಬೆಳೆಸಿ ನಮಗೆ ನಾವು ಏನೂ ಇಲ್ಲದೆ ದಿನ ಅದನ್ನು ಮುಟ್ಟೋದ್ರಿಂದ ನಮ್ಮಲ್ಲಿ ಎಷ್ಟೋ ಒಳ್ಳೆಯದಾಗುತ್ತೆ ಅಂತ ನನ್ನ ನಂಬಿಕೆ.
ಹೌದು.
ಆಮೇಲೆ ಅದ್ರ ಗಾಳಿ ನಾವು ಕುಡಿಯೋದ್ರಿಂದ ತಿರ್ಗಾ ಒಳ್ಳೇದಾಗೇ ಆಗುತ್ತೆ. ಸೊ ಬೆಳೆಸಿರೋ ಉದ್ದೇಶ ಅದು. ನಾನು ದೇವರಲ್ಲಿ ನಂಬಿಕೆ ಇದೆ ಅಂತಲ್ಲ, ಅವ್ರು ಮಾಡಿರೋ ಉದ್ದೇಶ ಈ ಒಳ್ಳೇದಾಗಕ್ಕೆ ಇರುತ್ತೆ ಅಂತಿದೆ. ಈಗ ಶಿವಲಿಂಗ ಅನ್ನೋದು ನಮಗೆ ಒಂದು ಸಿಂಬಲ್ ಅಷ್ಟೇ ಶಿವ ಅನ್ನೋದು. ಈಗ ಎಷ್ಟೋ ಜನ ಹೇಳ್ತಾರೆ, ಸರ್ ನಾವು ಒಳಗಡೆ ಬರ್ಬೇಕಾದ್ರೆ garden ಒಳಗಡೆ ಬರ್ಬೇಕಾದ್ರೆ ಚಪ್ಪಲಿ ಬಿಟ್ಟು ಬರಬೇಕಾ, ಶೂ ಎಲ್ಲ ಬಿಟ್ಟು ಬರಬೇಕಾ? ದೇವ್ರು ಎಲ್ಲ ಕಡೆ ಇರಬೇಕಾದ್ರೆ ನೀವು ಯಾಕೆ ಚಪ್ಪಲಿ ಬಿಟ್ಟು ಹೋಗ್ಬೇಕು? ಸೊ ನಾನು ಹೇಳೋದೇನೆಂದರೆ, ನಮಗೆ ದೇವರು ಅನ್ನೋದೊಂದು ಪ್ರತೀತಿ. ಇವಾಗ ನಮ್ಮ ಶಿವಲಿಂಗಕ್ಕೇನು, ನಮ್ಮ ನಂಬಿಕೆ ಪ್ರಕಾರ ಶಿವ ಅಭಿಷೇಕ ಪ್ರಿಯ, ಅಭಿಷೇಕ ಮಾಡಿಸೋದು. ಗಿಡಗಳು ನೀರು ಪ್ರಿಯರು, ಗಿಡಗಳಿಗೆ ನೀರಿದ್ದಷ್ಟು ಖುಷಿ ಅದಕ್ಕೆ. ಸೊ ನಾನೇನು ಮಾಡಿದ್ದೀನಿ ಅಂದರೆ, ಶಿವನ ಮೇಲೆ ಅಭಿಷೇಕ ಆದಾಗ ಆ ನೀರೆಲ್ಲ ಗಿಡಗಳಿಗೆ ಹೋದಾಗ ಗಿಡಗಳಿಗೂ ಖುಷಿಯಾಗುತ್ತೆ. ಸೊ ಶಿವನ ಮೇಲೆ ನೀರು ಬಿದ್ದಿದ್ದು ಗಿಡಗಳಿಗೆ ಹೋದರೆ ಒಳ್ಳೇದಾಗಂಗಿದ್ರೆ ಒಳ್ಳೇದಾಗೇ ಆಗುತ್ತೆ.
ಹೌದು.
ಸೊ ಅದೊಂದು ಉದ್ದೇಶ. ಆಮೇಲೆ ಇನ್ನೊಂದೇನೆಂದರೆ, ಈ ನೀರು ನೀವು ನೋಡಿರಬೇಕು, ನಿಮ್ಮ ನಾ ತೋರಿಸಿದಾಗ ಆ ನೀರು ಬೀಳಿದ ತಕ್ಷಣ ಆ ಜಾಗ ನಮ್ಮ ದೇವಸ್ಥಾನ ಅಂತ ಏನು ಮಾಡಿದ್ದೀವಿ ಅಲ್ಲಿ ಸಡನ್ನಾಗಿ ಕೂಲ್ ಆಗಿಬಿಡುತ್ತೆ ಆ ನೀರಿಂದ. ಆ ಕೂಲ್ ಆಗಿದ ತಕ್ಷಣ ಸುತ್ತಲೂ ಗಾಳಿ ಎಲ್ಲ ಆ ಕಡೆಗೆ ಬರೋಕ್ಕೆ ಶುರು ಆಗುತ್ತೆ. ಆವಾಗ ನಿಮ್ಮ ಗಿಡಗಳು ಎಲ್ಲ ಒಳ್ಳೆ ಡ್ಯಾನ್ಸ್ ಆಡ್ದಂಗೆ ಕಾಣುತ್ತೆ, ಅದೆಲ್ಲ ಒಳ್ಳೆ ನೃತ್ಯ ಮಾಡ್ತಾ ಇದ್ದಂಗೆ ಕಾಣುತ್ತೆ. ಸೊ ಆ ಗಾಳಿ ಎಲ್ಲ ಚೆನ್ನಾಗಾಗೋದೇ ಒಂದು ಒಳ್ಳೆಯ ಅನುಭವ. ಆಮೇಲೆ ನಾನಲ್ಲಿ ಇದ್ರ ಮೇಲೆ ಆ ಸ್ವಿಂಗ್ ಮೇಲೆ ಕೂತ್ಕೊಂಡು ನಂದೇನೋ ಕೆಲಸಗಳು, ಮೊಬೈಲ್ ಓದ್ತೀನೋ, ಧ್ಯಾನ ಮಾಡ್ತೀನೋ, ಏನು ಮಾಡ್ತಾಯಿದ್ರು ಆ ಸೌಂಡ್ ಎಫೆಕ್ಟು, ಆ ಗಾಳಿ ಎಫೆಕ್ಟು ನಮ್ಗೆ ಒಳ್ಳೇದು ಮಾಡುತ್ತೆ. ಅದು ಉದ್ದೇಶ. ಆಮೇಲೆ ಈಗ ಮಂತ್ರ, ಅದರ ಮಂತ್ರದ ಅರ್ಥ ಏನು, ಅದರದ್ದು ಏನು ಉಪಯೋಗ ಅನ್ನೋದು ಬೇರೆ ಪ್ರಶ್ನೆ. ಆದರೆ ಒಂದಂತೂ ಸತ್ಯ, ಆ ಮಂತ್ರದಲ್ಲಿರೋ ವೈಬ್ರೇಷನ್ಸು, ಅವರು ಯಾವುದೇ ಒಂದು ವೇದವನ್ನು ಹೇಳಿದಾಗ ಅದರಲ್ಲಿ ಬರೋ ಅಂಥ ನಿಮಗೆ ರಿದಮ್ಮು, ಅದರಿಂದ ನಿಮಗೆ ಮನಸ್ಸು ಉಲ್ಲಾಸ ಆಗೋ ಚಾನ್ಸ್ ಇದ್ದೇ ಇದೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇವಾಗ ಇನ್ನೊಂದು ಸ್ಟಡಿಗಳ ಪ್ರಕಾರ ಏನಂದರೆ, ಗಿಡಗಳಿಗೂ ಮ್ಯೂಸಿಕ್ ಇಷ್ಟ, ಗಿಡಗಳಿಗೂ ವೇದ ಇಷ್ಟ ಅಂತ ಸ್ಟಡಿಗಳು ನಡೀತಾ ಇದೆ. ಅದು ಇರುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ನಾನೇನು ಮಾಡ್ಬಿಟ್ಟಿದ್ದೀನಿ, ನನ್ನದೇ ವಾಯ್ಸಿಂದ ನಮ್ಮದು ರುದ್ರ ಎಲ್ಲ ಬರೋದನ್ನು ಹೇಳ್ಬಿಟ್ಟು ಒಂದು ಸ್ಪೀಕರಲ್ಲಿ ಇಟ್ಬಿಟ್ಟಿದ್ದೀನಿ ಅಲ್ಲಿ. ನಮಃ ನಮಸ್ತೆ ಅಸ್ತು ತನ್ವನೆ ಬಾಹುಭ್ಯಾಮುತಂ ಗಿರಿಶಂತ ಹಸ್ತೆ ವಿವರ್ಷಸ್ತವೇ ಶಿವಾಂಗುರಿಕೃಪಾಂ ಕುರು ಮಾಹಿಗುಂಸೇ ಪುರುಷಂ ಜಗತ್ ವಿವಸ್ಕೃತಾಯೌಷಧೀನಾಂ ಪತಯೇ ನಮೋ ನಮಃ ಕೃಷ್ಣವೀತಾಯ ತಾವತೆ ಸತ್ವನಾಂ ಪತಯೇ ನಮಃ. ಹಸ್ತತೆ ಹಸ್ತ ಇಷವಃ ಪರಾತ ಭಗವೋ ವಪ. ನಾನು ಅಲ್ಲಿ ಹೋದ garden ಕೆಲಸ ಮಾಡ್ಬೇಕಾದ್ರೆ ಅದನ್ನು ಆನ್ ಮಾಡ್ಬಿಟ್ಟು ನೀರು ಬಿಟ್ಟ ಅಂತಂದರೆ ಅದು ನಮ್ಮ garden ಪೂರ್ತಿ ಆ ವೈಬ್ರೇಷನ್ಸ್ ಬರುತ್ತೆ. ಆ ವೈಬ್ರೇಷನ್ ಬರೋದ್ರಿಂದ ಶಿವಂಗೆ ನೀರು ಬೀಳುತ್ತೆ, ಆ ನೀರು ಗಿಡಗಳಿಗೆ ಹೋಗುತ್ತೆ. ಸೊ gardening ಆಗುತ್ತೆ, ಸೌಂಡಿಂದು ಒಳ್ಳೆ
ಥೆರಪಿ.
ಥೆರಪಿ ಆಗುತ್ತೆ. ಆಮೇಲಿಂದ ಅಲ್ಲಿ ಇದ್ರದ್ದು ನಮ್ಮ ಶಿವನ ಮೇಲೆ ಬೀರ ಅಂತ ಒಂದು ಯಾವುದೇ ಒಂದು ನಂಬಿಕೆ ಇರಲಿ, ಶಿವಂಗೆ ರುದ್ರಾಭಿಷೇಕ ಮಾಡ್ತೀವಿ ಅನ್ನೋದು ಆಗುತ್ತೆ. ಸೊ ಇದೆಲ್ಲ ಸೇರಿ ಒಂದು ಮಾಡಿದ್ದೀನಿ ನಾನು. ಸೊ ಇಲ್ಲಿ ನಾವು ದಿನ ನೀವೇನು ಆಹ್ವಾನ ಮಾಡ್ತೀರಾ ಅಥವಾ ಅದಕ್ಕೆ ಷೋಡಶೋಪಚಾರ ಪೂಜೆ ಮಾಡ್ತೀರಾ, ಅದೆಲ್ಲ ಇವಾಗಿಲ್ಲ. ನನಗೆ ಬೇಕಾಗಿರೋದು ನಮಗೊಂದು ಭಾಗ ಅದ್ರ ಮೇಲೆ ನೀರು ಬಿದ್ದರೆ ಆ ನೀರು ಗಿಡಗಳಿಗೆಲ್ಲ ಹೋದರೆ ಒಳ್ಳೆಯದು. ಆ ನೀರು ಬೀಳೋ ಟೈಮಲ್ಲಿ ನೀವು ರುದ್ರನ ಹೇಳಿದ್ರೆ ಆ ನೀರು ಆ ಬೀಳೋ ವೈಬ್ರೇಷನ್ಸ್ಗೆ ಗಿಡಗಳಿಗೂ ಒಳ್ಳೆಯದಾಗತ್ತೆ, ನಮಗೂ ಒಳ್ಳೆಯದಾಗತ್ತೆ.
ಕರೆಕ್ಟ್.
ಸೊ ಇದು ನಂದು ಉದ್ದೇಶ. ಇದು ನೀವು ಆಧ್ಯಾತ್ಮಿಕ ಅಂತ ಬೇಕಾದ್ರೆ ಹೇಳ್ಬೋದು, ಅಥವಾ ನಮ್ಮ garden ಕೆಲಸ ಅಂತಲೇ ಬೇಕಾದ್ರೆ ಹೇಳ್ಬೋದು. ಸೊ ನಾವು ಬೆಳೆಸಿರೋ ಗಿಡಗಳು ಸಹ ಅದರ ರಿಲೇಟೆಡ್. ಈ ಇದನ್ನು ನಮ್ಮ ಜಾಜಿ ಹೇಳಿದೆ, ಸಪೋಟ ಹೇಳಿದೆ, ಸೀತಾಫಲ ಹೇಳಿದೆ, ದಾಳಿಂಬೆ, ಆಮೇಲಿಂದ ಮಲ್ಲಿಗೆ. ನೀವು ಯಾವುದೇ ಗಿಡಗಳು ತೊಗೊಂಡ್ರೂ ಅದನ್ನೆಲ್ಲ ನಾವು ದೇವ್ರಿಗೆ ಅರ್ಪಣೆ ಮಾಡಬೇಕು ಅಂತಿದೆ ಅದರದ್ದು ಪತ್ರಗಳನ್ನ. ಸೊ ಹಂಗೆ ಮಾಡಿದಾಗ ನಿಮಗೆ ಆ ಟಚ್ ಮಾಡೋ ಫೀಲಿಂಗಲ್ಲೇ ನಿಮ್ಗೆ ಎಷ್ಟೊಂದು ಎಫೆಕ್ಟ್ ಆಗ್ಬೋದು. ಅದೇ ಉದ್ದೇಶದಿಂದ ಹಿಂದಿನವ್ರು ಮಾಡಿರ್ಬೋದು. ಸೊ ಅದಕ್ಕೋಸ್ಕರ ಅದು ಬೆಳೆಸಿದ್ದೀನಿ. ಅದೊಂದು ನಿಮಗೆ ನಾನು ಬೆಳೆಸಿರೋ ಉದ್ದೇಶ, ಆಧ್ಯಾತ್ಮಿಕಕ್ಕೆ ರಿಲೇಟೆಡ್ಡು ಅದೊಂದಾಯಿತು. ಇವಾಗ ನೆಕ್ಸ್ಟು ತಗೊಂಡ್ರೆ ನಮಗೆ ಆರೋಗ್ಯಕ್ಕೆ ಅಂತಲೇ ಆಯುರ್ವೇದಿಕಲ್ಲೆಲ್ಲ ಬರೆದಿರೋ ಅಂಥದ್ದು ಎಷ್ಟೊಂದು ಸಸ್ಯಗಳಿದೆ. ನಿಮಗೆ ಇದನ್ನು ಕಿರುನೆಲ್ಲಿ ತೋರಿಸ್ದೆ. ಈ ಕಿರುನೆಲ್ಲಿ ಅನ್ನೋದನ್ನು ನೆಲನೆಲ್ಲಿ ಅಂತಲೂ ಹೇಳ್ತಾರೆ. ಅದು ಎಲೆ ಕೆಳಗಡೆ ನಲ್ಲಿ ಥರ ಇರುತ್ತೆ.
ಹೌದು
ಅದು ಜಾಂಡೀಸ್ಗೆ ಇಲ್ಲಿವರೆಗೂ ನಮಗೆ ಇಂಗ್ಲೀಷಲ್ಲಿ ಮೆಡಿಸನ್ನೇ ಇರಲಿಲ್ಲ. ಅದಕ್ಕೆ ಯಾವಾಗಲೂ ಈ ಗಿಡದ್ದನ್ನು ರಸ ಮಾಡೇ ಕುಡಿಯೋದು. ಇವಾಗ ಏನಂದರೆ ಯಾವುದೇ ವೈರಲ್ ಫೀವರ್ ಆಗಲಿ, ಆ ವೈರಲ್ ಫೀವರ್ಗೂ ಇದ್ರದ್ದು ಕಷಾಯ ಮಾಡಿಕುಡಿದ್ರೆ ನಿಮಗೆ ಹೋಗುತ್ತೆ ವೈರಲ್ ಫೀವರು ಅಂತಿದೆ. ಅದು ಬೆಳೆದಿದೆ ಯಥೇಚ್ಛವಾಗಿ. ಅದೆಲ್ಲ ಏನಂದರೆ ಅದು ನಾವು ಬೆಳೆಸೋದಲ್ವೇ ಇಲ್ಲ. ಈ ರೀತಿ ವನ ಆದಾಗ ಅದಾಗದೇ ಇವೆಲ್ಲ ಬೆಳ್ಕೊಳ್ಳುತ್ತೆ.
ಹೌದು, ಪಕ್ಷಿ ತಂದಾಗ್ತದೆ.
ಯಾವುದೋ ಪಕ್ಷಿ ತಂದಾಕತ್ತೆ, ಯಾವ ರೀತಿಯೋ ಅದು ಬೆಳೀತಾ ಇರುತ್ತೆ. ಆ ಥರದ್ದು ನಮ್ಮದ್ರಲ್ಲಿ ಯಥೇಚ್ಛವಾಗಿ ಬೆಳೆದಿದೆ ಅದು. ಅದೇ ರೀತಿ
ಈಗ ನಿಮ್ಮಲ್ಲಿ ಕರಿಬೇವಿನ ಸಸಿಗಳು ಎಷ್ಟಾಗಿದ್ದಾವೆ?
ಹಾಂ ಕರಿಬೇವು ಅದನ್ನು ಹೇಳ್ತೀನಿ. ಈಗ ನೆಕ್ಸ್ಟು ತುಂಬೆ ಗಿಡ. ತುಂಬೆ ಶಿವಂಗೆ ಪ್ರಿಯ. ತುಂಬೆ ಏನಂದರೆ ತುಂಬೆಲೂ ನಿಮಗೆ ಗಂಟ್ಲು ನೋವು ಬಂದರೆ ಅದನ್ನು ರಸ ತೆಗೆದು ಹಚ್ಬಿಟ್ಟ ಅಂದರೆ ಎಂಥ ಗಂಟ್ಲು ನೋವಿದ್ರೂ ಹೋಗುತ್ತೆ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಅದು ಬೆಳೆದಿದೆ, ಅದು ದೇವ್ರಿಗೂ ಹಾಕ್ತೀವಿ, ಅದು ಬೆಳೆದಿದೆ. ಆಮೇಲೆ ನೀವು ಬಿಲ್ವ ಪತ್ರದಲ್ಲಿ ತೊಗೊಂಡ್ರೆ ಬಿಲ್ವ ಪತ್ರ ದೇವ್ರಿಗೂ ಹಾಕ್ತೀವಿ. ಆ ಬಿಲ್ವ ಪತ್ರ ನೀವು ನೀರಲ್ಲಿ ಹಾಕ್ಬಿಟ್ರೆ ಆಲ್ಮೋಸ್ಟ್ ಫಿಲ್ಟ್ರಿಗಿಂತ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಆ ಬಿಲ್ವದ್ದು ಒಣಗಿಸ್ಬಿಟ್ಟು ಆ ಪುಡಿನ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಾಗುತ್ತೆ ಅಂತಾರೆ. ಸೊ ಇದು ನಾನು ಮಾಡಿರೋ ಆಯುರ್ವೇದಿಕ್ ಸಸ್ಯಗಳು. ಈಗ ಆಡುಸೋಗೆ ಅಂತಿದೆ. ಸೊ ಆಡುಸೋಗೆ ಯಾವ್ದಾದ್ರು ಗಾಯ ಆಗಲಿ ಅಥವಾ ಏನಾದ್ರು ಕೆಮ್ಮು, ತುಂಬ ಕೆಮ್ಮು ತಡೆಯೋಕ್ಕೆ ಆಗದೆ ಇದ್ದರೆ ಡಾಕ್ಟ್ರು ಯಾವುದು ನನ್ನ ಮಾತ್ರೆ ಯಾವುದು ವರ್ಕ್ ಆಗ್ತಿಲ್ಲಪ್ಪ, ಈ ಆಡುಸೋಗೆ ಎಲೆ ಸಿಕ್ಕಿದ್ರೆ ಅದರ ಜ್ಯೂಸ್ ಮಾಡ್ಕೊಂಡು ಕುಡಿ, ಭಾಳ ಕಹಿ ಇರುತ್ತೆ, ನೀವು ಒಂದು ಸ್ಪೂನು ತಗೋ ನಿನಗೆ ಒಂದು ದಿವಸಕ್ಕೆ ಹೊಟ್ಟೋಗುತ್ತೆ ಅಂತಾರೆ. ಅದು ಅಷ್ಟು ಪವರ್ಫುಲ್ ಇದೆ ಅದು. ಆಡುಸೋಗೆ ಬೆಳೆದಿದೆ. ಸೊ ನೀವು ನೋಡೋಕ್ಕೋದ್ರೆ ದೊಡ್ಡ ಪತ್ರೆ ನಾನು ಆಗಲೇ ಹೇಳಿದೆ ಯಾವ ರೀತಿ ಗುಣಗಳು ಅಂತ. ಸೊ ಇಲ್ಲಿ ಬೆಳೆದಿರೋದ್ರಲ್ಲಿ ಚಕ್ರಮಣಿ ಅನ್ನೋದು ಮಲ್ಟಿವಿಟಮಿನ್. ಅದರ ವಿಟಮಿನ್ ಡಿ ಒಂದು ಬಿಟ್ಟು ಎಲ್ಲ ವಿಟಮಿನ್ ಇದೆ ಅಂತ ಹೇಳ್ತಾರೆ.
ವಿಟಮಿನ್ ಗಿಡ ಅಂತಲೇ ಹೇಳ್ತಾರೆ,
ವಿಟಮಿನ್ ಗಿಡ ಅಂತಲೇ ಹೇಳ್ತಾರೆ ಅದಕ್ಕೆ. ಅದಕ್ಕೆ ಗೈನಕಾಲಜಿಕಲ್ ಪ್ರಾಬ್ಲಮ್ಗೂ ಅದನ್ನೇ ಸಜೆಸ್ಟ್ ಮಾಡ್ತಾರೆ. ಬಟ್ ಜನ್ರಲಿನೂ ಅದು ಎಷ್ಟು ರುಚಿಯಾಗಿರುತ್ತೆ ಅಂದರೆ, ನಾನು ನಿಮಗೆ ತೋರಿಸ್ದೆ, ಸುಮ್ಮನೆ ಕಿತ್ಕೊಂಡು ಹಂಗೆ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ.
ಪಲ್ಯ ಎಲ್ಲ.
ಸೊ ಚಕ್ರಮಣಿ ಸೊಪ್ಪು ಅಷ್ಟೊಂದು ಅಡ್ವಾಂಟೇಜು. ನಾನು ಆ ಚಕ್ರಮಣಿ ಸೊಪ್ಪನ್ನು ಏನು ಮಾಡ್ತೀನಿ, ತುಂಬ ಜಾಸ್ತಿ ಆಗೋಗ್ಬಿಟ್ಟಿದೆ, ಇವಾಗಲೂ ಎಷ್ಟೊಂದಿದೆ, ಅದನ್ನು ಕಟ್ ಮಾಡಿ ಒಣಗಿಸ್ಬಿಡ್ತೀನಿ ತೊಳೆದು, ಅದನ್ನು ಪುಡಿ ಮಾಡಿ ಅದನ್ನು ಇಟ್ಕೊಂಡಿರ್ತೀನಿ. ಅದನ್ನು ನೀವು ಚಟ್ನಿ ಪುಡಿ ಬೇಕಾದ್ರೆ ಹಾಕೊಬೋದು, ಅಥವಾ ಇರೋ ಚಟ್ನಿ ಪುಡಿಗೆ ಅದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಸೊ ನಿಮಗೆ ಒಳ್ಳೇದಾಗೇ ಆಗುತ್ತೆ. ಅದೇ ರೀತಿ ನಾನಿವಾಗ ನಮ್ಮ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಲ್ಲಿರೋಷ್ಟು ಪವರ್ ಯಾವುದ್ರಲ್ಲೂ ಇಲ್ಲ.
ಅಯ್ಯೋ, ಅದ್ಭುತ ಅದ್ಭುತ.
ಸೊ ಆ ನುಗ್ಗೆ ಸೊಪ್ಪಲ್ಲಿರೋ ಅಷ್ಟು ಶಕ್ತಿ ಯಾವುದ್ರಲ್ಲಿ ಇಲ್ಲ. ಅದನ್ನು ನಾವು ಎಷ್ಟು ಅಂತ ಹಸಿದು ಉಪಯೋಗಕ್ಕಾಗತ್ತೆ, ಅದನ್ನೆಲ್ಲ ಒಣಗಿಸಿ ಅದು ಪುಡಿ ಮಾಡಿಟ್ಟಿದ್ದೀನಿ. ಅದು ಹಸಿರು ಕಲರ್ ಇರುತ್ತೆ, ಅದು ತೋರಿಸ್ತೀನಿ ನಿಮಗೆ. ಅದನ್ನು ಒಂದು ಸ್ಪೂನ್ ಯಾವುದಕ್ಕಾದ್ರು, ಇವಾಗ ನಿಮ್ಮ ಜ್ಯೂಸ್ಗೂ ಒಂದು ಸ್ವಲ್ಪ ಹಾಕಿದ್ದೀನಿ, ಅದನ್ನು ಹೇಳೋದು ಮರ್ತೋಯ್ತು, ಅದು ಒಂದು ಪೌಡ್ರ್ ಒಂದು ಸ್ವಲ್ಪ ಹಾಕಿದ್ದೀನಿ. ಸೊ ಅದು ನಿಮ್ಗೆ ಒಳ್ಳೆ ಶಕ್ತಿ ಕೊಡುತ್ತೆ. ಸೊ ಅದು ಮಾಡಿಟ್ಕೊಂಡಿದ್ದೀನಿ, ಅದು ಉಪಯೋಗ ನಮಗೆ ಗೊತ್ತಾಗ್ದಂಗೆ ಆಗ್ತಾ ಇರುತ್ತೆ. ಸೊ ಆ ರೀತಿ ನಮ್ಮದ್ರಲ್ಲಿ ಆಯುರ್ವೇದ ಸಸ್ಯ ಅನ್ನೋದು ಸಾಕಷ್ಟು ಬೆಳೆಸಿದ್ದೀನಿ. ಯಾವುದೇ ಬ್ರಾಹ್ಮಿ ತೊಗೊಂಡ್ರೆ ಬ್ರಾಹ್ಮಿ ಬುದ್ಧಿಶಕ್ತಿಗೆ ಒಳ್ಳೆಯದು. ಬ್ರಹ್ಮನ ಹೆಂಡತಿ ಸರಸ್ವತಿ, ಸರಸ್ವತಿಗೆ ಬ್ರಾಹ್ಮಿ ಅಂತಾರೆ. ಸರಸ್ವತಿ ವಿದ್ಯೆ, ಬುದ್ಧಿ, ಸೊ ಅದೆಲ್ಲ ಕೊಡೋದಕ್ಕೆ ಬ್ರಾಹ್ಮಿ, ಅದು ಬೆಳೆದಿದೆ. ಸೊ ನೀವು ಮರುಗ ನಾವು ಪೂಜೆಗೆ ಮಾಡಿದ್ರೂ ಅದು ಶುಗರ್ಗೆ ರೆಡ್ಯೂಸ್ ಮಾಡೋಕ್ಕೆ ಪ್ರಾಪರ್ಟೀಸ್ ಇದೆ ಅಂತಾರೆ. ನಮ್ಮ ಮಧುನಾಶಿನಿ ಇದೆ, ಅದು ನಿಮಗೆ ತೋರಿಸಿದ್ನೋ ಇಲ್ಲೋ ಗೊತ್ತಿಲ್ಲ, ಹೊಸಹಿ ತೋರಿಸಿದ್ದೆ, ಅದು ಬೇಕಾಷ್ಟಿದೆ.
ಹೌದೌದು,
ಆ ಮಧುನಾಶಿನಿ ರಾಕ್ಷಸ ಥರ ಬೆಳೆದ್ಬಿಟ್ಟಿದೆ. ಅಮೃತ ಬಳ್ಳಿ ನಮ್ಮದು ಕೆಳಗಡೆಯಿಂದ ಮೇಲ್ಗಡೆವರೆಗೂ ಇಲ್ಲಿ ಕಾಣೋ ಬಳ್ಳಿ ಎಲ್ಲ ಅದೇನೆ.
ಮೇಲ್ವರೆಗೆ. ಹಾಂ,
ಅದು ಅದ್ರದ್ದು ಕಾಂಡಗಳು ಅದು ತೋರಿಸ್ತೀನಿ ನಿಮಗೆ. ಅದನ್ನು ನೀವು ಕಷಾಯಕ್ಕೆ ಒಂದೆರಡು ಪೀಸ್ ಹಾಕ್ಕೊಂಡು ಕಷಾಯಕ್ಕೆ ಹಾಕ್ಬಿಟ್ರೆ ಯಾವ ಥರ ಕಾಯಿಲೆಗಳಿದ್ರೂ ವಾಸಿ ಆಗುತ್ತೆ. ಹೃದಯಕ್ಕೆ ತುಂಬ ಒಳ್ಳೆಯದು ಅಮೃತ ಬಳ್ಳಿ ಎಲೆಗಳು. ಸೊ ಇಲ್ಲಿ ಬೆಳೆದಿರೋದೆಲ್ಲ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಉಪಯೋಗ ಆಗೋಂಥದ್ದು. ಸೊ ಹಾಗೆ ಅಂತೇಳಿ ನಾವು ಫ್ಯಾಕ್ಟ್ರಿ ಮಾಡೋಕ್ಕಾಗಲ್ಲ. ಅಂದರೆ ಈಗ ಮಧುನಾಶಿನಿ ಇದೆ, ನೀವೇನು ಡಯಾಬಿಟೀಸ್ಗೆ ಎಲ್ಲರಿಗೂ ಕೊಡ್ತೀರಾ ಔಷಧಿ ಅಂತಂದರೆ ಹಂಗಲ್ಲ.
ಹ್ಞೂ ಹ್ಞೂ,
ಇದು ನಮಗೆ ಬೇಕಾಗಿರೋಷ್ಟು ಇರೋ ಜಾಗದಲ್ಲಿ ಮಾಡ್ತಾ ಇರೋದು. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ನನ್ನ ಉದ್ದೇಶ, ಇರೋ ಚಿಕ್ಕ ಜಾಗದಲ್ಲಿ ನಾವು ಯಾವ ರೀತಿ ಎಕ್ಸ್ಪೆರಿಮೆಂಟ್ಗಳು ಮಾಡ್ಬೋದು, ಯಾವ ರೀತಿ ನಾವು ಸಾಹಸ ಮಾಡ್ಬೋದು.
ಕರೆಕ್ಟು.
ಇದೊಂದು ಸತಿ ಈಗ ನಮ್ಮ ಹಾರ್ಟಿಕಲ್ಚರಲ್ ಕಾಲೇಜ್ ಇವರು ಪ್ರೊಫೆಸರ್ಗಳು ಬಂದರೆ ಅವ್ರಿಗೂ ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ, ಇದು ಇಷ್ಟೊಂದು ಬೆಳೆಯತ್ತಾ ಇಲ್ಲಿ ಅಂತ.
ಎಷ್ಟು ಸಣ್ಣ ಜಾಗದಲ್ಲಿ.
ಇರೋದು ಇಷ್ಟು ಜನ ಜಾಗ ಒಂದೇ ಒಂದು ಅಡಿ ಮಣ್ಣಲ್ಲಿ. ಇವಾಗ ನುಗ್ಗೆ ಗಿಡ ನಿಮಗೆ ತೋರಿಸ್ತೀನಿ. ಆ ನುಗ್ಗೆ ಗಿಡ ನಾವು ಹಾಕಿದಾಗ 4-5 ಕೋಲ್ ಕೊಟ್ಟು ಸಪೋರ್ಟ್ ಮಾಡಿದ್ವಿ, ಯಾಕೆಂದರೆ ಗಾಳಿ ಬಿದ್ದರೆ ಬಿದೋಗ್ಬಿಡುತ್ತದು ಅಂತ. ಅದು ನಿಮಗೆ ಫೋಟೋ ಕಳಿಸ್ತೀನಿ, 2 ವರ್ಷದ ಹಿಂದೆ ಮಾಡಿರೋದು.
ಹೌದು,
ಹಾಗಿದ್ದಿದ್ದ ಗಿಡ ಇವತ್ತು ನಿಮಗೆ ಅದ್ರ ಸುತ್ತಳತೆ ಆಲ್ಮೋಸ್ಟ್ 1.25 ಅಡಿ ಇದೆ, ಹಂಗೆ ಬೆಳೆದಿದೆ, 20 ಅಡಿ ಮೇಲೋಗಿದೆ.
ಎಷ್ಟು ಗಾತ್ರ?
ನಲ್ಲಿ ಗಿಡ ತೊಗೊಂಡ್ರೆ ಅದು ಇರೋದೇ 3/4 ಅಡಿ ಮಣ್ಣು, ಅದು 20 ಅಡಿ ಮೇಲೋಗಿದೆ. ಅದೊಂದು ರೀತಿ ಸಾಹಸ. ಸೊ ಅದು ಬೆಳೆಸಿರೋದೆಲ್ಲ ಉದ್ದೇಶ ಅದು. ಆಮೇಲೆ ಇನ್ನೊಂದು ಏನಂದರೆ, ನಮ್ಮದು ಚಿಕ್ಕಮಗಳೂರಲ್ಲಿ ಒಂದು ರಿಸಾರ್ಟ್ ಇದ್ದಾಗ ನಾನು ಯಾತಕ್ಕೆ ರಿಸಾರ್ಟ್ ಮಾಡಿದೆ ಅಂತ ಯೋಚನೆ ಮಾಡಿದ್ರೆ, ಅಲ್ಲಿದ್ದು ಕಾಡು, ಅಲ್ಲೂ ಹಸಿರು, ಎಷ್ಟೋ ಸತಿ ನಂಗೆ ಹುಷಾರಿಲ್ಲದೆ ಇದ್ದಾಗ ಅಲ್ಲಿ ಹೋದಾಗ ಹುಷಾರಾಗಿರೋದು. ಸೊ ನಮಗೆ ಅಲ್ಲಿ ಅಷ್ಟು ದೂರ ಹೋಗೋಕ್ಕಾಗಲ್ಲ, ಏನು ಮಾಡೋದು ಅಂದಾಗ ನಮ್ಮ ತಲೆ ಮೇಲೆ ಯಾಕೆ ಒಂದು ಕಾಡು ಮಾಡಬಾರ್ದು, ಯಾಕೊಂದು ವನ ಮಾಡಬಾರ್ದು, ಅಲ್ಲಿ ಒಳಗಡೆ ಹೋಗ್ತಾ ಇದ್ದರೆ ನಿಮಗೆ ಕಾಡಲ್ಲಿ ಹೋದಂಗೆ ಆಗಬೇಕು, ಆ ರೀತಿ ಯಾಕಾಗಬಾರ್ದು ಅನ್ನೋದು ಇನ್ನೊಂದು ಉದ್ದೇಶ.
ಕರೆಕ್ಟು.
ಸೊ ಎಲ್ಲ ಥರದಲ್ಲೂ ನನಗೇನೇನು ಇಷ್ಟನೋ ಮಾಡಿದ್ದೀನಿ. ಸೊ ಇನ್ನೇನಾದ್ರು ಇದ್ದರೆ ನೀವು ಕೇಳ್ಬೋದು.
ಅವರವರ ಇಷ್ಟದಲ್ಲಿ ಅವರವರ ಮನೆಯ ಟೆರೆಸನ್ನು ಯಾವ ಯಾವ ರೀತಿ ಬೆಳೆಸ್ಕೋಬೋದು ಅನ್ನೋದಕ್ಕೆ ನಿಮ್ಮ ಮಾತಿನಲ್ಲೇ ಉತ್ತರ ಇದೆ.
ಅಲ್ಲ, ಅದು ಕರೆಕ್ಟು. ಈಗ ಏನಾಗುತ್ತೆ ಅಂದರೆ, ಈಗ ನೀವು ಇಲ್ಲಿ ಲಾಸ್ಟ್ ಟೈಮು ತೋರಿಸಿದ್ರಿ, ಇವಾಗಲೂ ಬಂದಿದ್ದೀರಾ. ಈಗ ಏನಂದರೆ, ಇದನ್ನು ನೋಡಿದ ತಕ್ಷಣ ಎಲ್ಲರೂ ಇದೇ ರೀತಿ ಮಾಡಬೇಕು ಅನ್ನೋದು ಇಲ್ಲವೇ ಇಲ್ಲ.
ಮಾಡೋಕ್ಕೂ ಆಗಲ್ಲ, ಎಲ್ಲರಿಗೂ ಈ ರೀತಿ ಮಾಡೋಕ್ಕಾಗಲ್ಲ.
ಯಾಕೆಂದರೆ ಅದನ್ನು ಮಾಡಬೇಕು ಅಂತಂದರೆ ನೀವು ಬಿಲ್ಡಿಂಗನ್ನು ಕನ್ಸ್ಟ್ರಕ್ಟ್ ಮಾಡುವಾಗಲೇ ಯೋಚನೆ ಮಾಡಬೇಕು.
ಹಾಂ, ಅದೊಂದು ಈ ರೀತಿ ಒಂದು ಆಸೆ ಇರಬೇಕು.
ಆಮೇಲೆ ಅದ್ರ ಒಳಗಿಂದ ಬರಬೇಕದು.
ಅಲ್ಲ, ಅದು ಒಬ್ಬೊಬ್ರಿಗೆ ಒಂದೊಂದು ಆಸೆ ಇರುತ್ತೆ.
ಹಾಂ,
ಒಬ್ಬೊಬ್ಬರು garden ಅಂತ ಹೇಳ್ತಾರೆ, ನಮ್ಮನೇಲಿ ಒಂದು terrace garden ಇಟ್ಟಿದ್ದೀನಿ ಬನ್ನಿ ಅಂತ. ಆ garden ಗೆ ಹೋದರೆ ನೀವು ಒಂದು 4 ಪಾಟ್ ಇಟ್ಟಿರ್ತಾರೆ, ಒಂದು ಫುಲ್ಲು ಕ್ಲೀನಾಗಿರುತ್ತೆ.
ಅಷ್ಟೇ,
ಅವರಿಗೆ ಕ್ಲೀನಾಗಿರಬೇಕು, ಎಲ್ಲೂ ಏನು ಧೂಳು ಕಾಣಿಸ್ಬಾರ್ದು ಏನಂತಾರೆ. ಅದು ನಮ್ಗೆ, ಅದು ನಮ್ಮ ಉದ್ದೇಶ ಬೇರೆ, ಅವ್ರ ಉದ್ದೇಶ ಬೇರೆ.
ಕರೆಕ್ಟು.
ನಾವು ಅವ್ರು ಸರಿ ಇಲ್ಲ ನಮ್ಮ ಸರಿ ಅಂತ ಹೇಳೋಕ್ಕಾಗಲ್ಲ, ನಮ್ಮ ಸರಿ ಇದೆ ಅವ್ರು ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಆ garden ಅನ್ನೋದು ಕಾನ್ಸೆಪ್ಟೇ ಬೇರೆ, ಈ ನಮ್ಮ ಕಾನ್ಸೆಪ್ಟ್ ಈ ಥರ. ಸೊ ಇದು ನಂದು ಉದ್ದೇಶ ಈ ಡಿಫ್ರೆಂಟ್ ಗಿಡಗಳದು. ಅದು ನಾವು ಮಾತಾಡ್ತಾ ಇದ್ದಂಗೆ ನಾನು ಬೇರೆ ಬೇರೆ ಎಲ್ಲ ಹೇಳ್ತೀನಿ ನಾನು ನಿಮಗೆ ಹೇಗೆ ಅಂತ.
ಆಮೇಲೆ ಈಗ ಇನ್ನೊಂದು, ಈಗ ನಾವು ಮಾಡಿದ ನಂತರ ಏನಾದ್ರು ಹೊಸ ಸೇರ್ಪಡೆ ಆಗಿದೆಯಾ?
ಇಲ್ಲ, ಇಲ್ಲಿ ಏನಂದರೆ ಸೇರ್ಪಡೆಗೆ ಈಗ ನೀವು ಗಿಡಗಳು ಏನಾಗುತ್ತೆ ಅಂದರೆ ಒಂದೊಂದು ಬರುತ್ತೆ, ಒಂದೊಂದು ಹೋಗುತ್ತೆ, ಅದು ಚೇಂಜ್ ಆಗ್ತಾನೆ ಇರುತ್ತೆ.